ನಿರೀಕ್ಷಿಸಿದಂತೆ ಮಡಿಕೇರಿ ನಗರಸಭೆಯ ಎರಡನೇ ಅವಧಿಯ ಅಧ್ಯಕ್ಷ ಹುದ್ದೆಗೆ ಸಾಮಾನ್ಯ ಮಹಿಳಾ ಸ್ಥಾನ ನಿಗದಿಪಡಿಸಿ ರಾಜ್ಯ ಸರ್ಕಾರ ಹೊರಡಿಸಿದ ಆದೇಶಕ್ಕೆ ರಾಜ್ಯ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಕಳೆದ ನಾಲ್ಕು ಅವಧಿಗಳಲ್ಲಿ ಸಾಮಾನ್ಯ ಮಹಿಳಾ ಮೀಸಲಾತಿಯಡಿಯಲ್ಲೇ ಆಯ್ಕೆ ನಡೆದಿತ್ತು. ಅಲ್ಲದೆ ನಗರಸಭಾ ವ್ಯಾಪ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಆಗದಿರುವುದನ್ನು ಪ್ರಶ್ನಿಸಿ ನಗರಸಭೆಯ ಆಡಳಿತಾರೂಢ ಬಿಜೆಪಿ ಪಕ್ಷದ ಕೌನ್ಸಿಲರ್ ಅರುಣ್ ಶೆಟ್ಟಿ ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ದರು. ಅರ್ಜಿಯನ್ನು ಪರಿಗಣಿಸಿದ ಕೋರ್ಟ್ ಸರ್ಕಾರದ ಮೀಸಲಾತಿಗೆ ತಡೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತೊಮ್ಮೆ ಪರಾಮರ್ಶಿಸಿ ಮೀಸಲಾತಿ ನಿಗದಿಪಡಿಸಬೇಕಿದ್ದು, ಮಡಿಕೇರಿ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮತ್ತಷ್ಟು ಮುಂದಕ್ಕೆ ಹೋಗುವ ಸಾಧ್ಯತೆ ಇದೆ. ಕಳೆದ ನಾಲ್ಕು ಅವಧಿಗಳಲ್ಲಿ ಕ್ರಮವಾಗಿ ಕಾವೇರಮ್ಮ ಸೋಮಣ್ಣ, ಶ್ರೀಮತಿ ಬಂಗೇರ, ಜುಲೇಖಾ ಬಿ ಮತ್ತು ಅನಿತಾ ಪೂವಯ್ಯ ನಗರಸಭೆಯ ಅಧ್ಯಕ್ಷರಾಗಿದ್ದರು. ಅರ್ಜಿದಾರರಾದ ಅರುಣ್ ಶೆಟ್ಟಿ ಪರ ವಕೀಲರಾದ ಕೆಎಸ್ ಪೊನ್ನಪ್ಪ ಕೋರ್ಟಿನಲ್ಲಿ ವಾದ ಮಂಡಿಸಿದ್ದರು. ಈ ಬಗ್ಗೆ ಕೌನ್ಸಿಲರ್ ಅರುಣ್ ಶೆಟ್ಟಿ ಚಿತ್ತಾರದೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಒಂದೇ ವರ್ಗದ ಮೀಸಲಾತಿ ಪುನರಾವರ್ತನೆಯಾಗಿರುವುದು ತಮ್ಮ ಅಸಮಾಧಾನಕ್ಕೆ ಕಾರಣ ಎಂದ ಅರುಣ್ ಶೆಟ್ಟಿ, ಸಾಮಾನ್ಯ ಅಥವಾ ಬಿಸಿಎಂ ಬಿ ಮೀಸಲಾತಿಯನ್ನು ನಿರೀಕ್ಷಿಸಿದೆವು ಎಂದರು. ನಗರಸಭೆಯಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗುತ್ತಿಲ್ಲ. ಮೂಲಭೂತ ಸೌಲಭ್ಯಗಳಿಲ್ಲದೆ ಜನ ಶಾಪ ಹಾಕುವಂತಾಗಿದೆ. ಜನರ ಆಶೀರ್ವಾದದಿಂದ ಗೆದ್ದು ಬಂದವರಿಂದ ಯಾವುದೇ ಕೆಲಸ ಮಾಡಲು ಸಾಧ್ಯವಾಗಿಲ್ಲ ಎಂದು ಅರುಣ್ ಶೆಟ್ಟಿ ಅಸಮಾಧಾನ ತೋಡಿಕೊಂಡರು.
ಇವತ್ತು ಸತತವಾಗಿ ನಾಲ್ಕು ಮತ್ತು ಇದೀಗ ಅಂದರೆ ನಾ ನಾಲ್ಕು ಸಲ ಮಹಿಳೆಯರೇ ಮೀಸಲಾತಿ ಪ್ರಕಟ ಆಗಿದ್ದರಿಂದ ಇಲ್ಲಿಯ ಅಭಿವೃದ್ಧಿ ಕಾರ್ಯಗಳು ನಾವು ನಾಲ್ಕು ಟರ್ಮಿಂದ ನಾವು ನೋಡ್ತಾ ಇದ್ದೀವಿ. ಅಭಿವೃದ್ಧಿ ಕಾರ್ಯಗಳು ಶೂನ್ಯವಾಗಿದೆ. ಜನ ಬಾಯಿಗೆ ಬಂದಂಗೆ ನಗರಸಭೆಗೆ ಬೈತಾ ಇರ್ತಕ್ಕಂಥದ್ದು. ಇದು ಇವತ್ತು ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ದಾರಿ ದೀಪಗಳಾಗಿರ್ಬೋದು, ಸ್ಟ್ರೀಟ್ ಲೈಟ್ ಎಲ್ಲವೂ ಯಾವುದೇ ಕೆಲಸಗಳು ನಗರಸಭೆಯಿಂದ ಆಗ್ತಾ ಇರೋದು ಇಲ್ಲ. ಜನ ಬಾಯಿಗೆ ಬಂದಂಗೆ ಇಡೀ ಶಾಪವನ್ನು ಆಗ್ತಾ ಇರೋ ದೃಶ್ಯಗಳನ್ನ ಕಂಡು ನಾನು ಭಾಳಷ್ಟು ಬೇಜಾರಿದೆ. ಯಾಕೆಂದರೆ ಇವತ್ತು ನಾವು ಜನರ ಕೈ ನಾವು ಆಶೀರ್ವಾದ ತಗೊಂಡು ಬಂದಿರ್ತೀವಿ, ನಾವು ಮೂಲಭೂತ ಸೌಕರ್ಯವನ್ನು ಮಾಡಿಕೊಡ್ತೀವಿ ಅಂತೇಳಿ. ಸೊ ಅದು ಮಾಡಲಿಕ್ಕೆ ನಮಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಆ ಕಾರಣದಿಂದ ನಾನೇನು ಅಂತ ಹೇಳಿದ್ರೆ, ಈ ಬಾರಿ ನಾಲ್ಕನೇ ಬಾರಿ ಸಮೇತ ಈ ಮಹಿಳಾ ಮೀಸಲು ಬಂತು. ಅದು ಕಾರಣ ನಾನು ಜನರಲ್ ಆಗಲಿ ಅಥವಾ ಬಿ ಸಿ ಎಂ ಬಿಗೆ ನಾನು ಪಕ್ಷವಾಗಿ ಫಸ್ಟ್ ನಾನು ಬಿ ಸಿ ಎಂ ಬಿ ಆಗಬೇಕು ಅಂತೇಳಿ ಮತ್ತು ಅದಾಗದಿದ್ದರೆ ಜನರಲ್ ಜೆಂಟ್ಸ್ ಆಗಬೇಕು ಅಂತೇಳಿ ನಾನು ಕಾನೂನು ಮಾಡಿ ನಾನು ಸ್ಟೇ.
ಯಾರಾದರೂ ಒತ್ತಡಕ್ಕೆ ಮಣಿದು ತಾವು ಹೋಗಿದ್ದೀರಾ ಅಂತ
ನಾವು ಯಾವ ಒತ್ತಡಕ್ಕೆ ಮಾಡಿದಿಲ್ಲ. ಹೇಳೋರು ಸಾವಿರ ಹೇಳ್ತಾರೆ. ಯಾಕೆಂದ್ರೆ ನಾನೊಬ್ಬ ನಗರದ ಸದಸ್ಯ, ನನ್ನ ಜನರ ಸಮಸ್ಯೆಗಳನ್ನ ನಾನು ಭಾಳಷ್ಟು ಚೆನ್ನಾಗಿ ಹತ್ತಿರದಿಂದ ಅರ್ಥನಾಗಿದ್ದೀನಿ. ಜನ ಇವತ್ತು ಬಾಯಿಗೆ ಬಂದಾಗೆ ಬೈತಾರೆ ಸನ್ನಿವೇಶಗಳನ್ನ ಕಂಡು ನಾನು ಸ್ಟೇ ಹೋಗಿದ್ದೀನಿ. ಇದ್ರ ಹಿಂದೆ ಅನೇಕ ಜನ ಹೇಳಿದಾಗೆ ಯಾವ ಕೈವಾಡಲ್ಲ, ಇದು ಯಾರಿಲ್ಲ. ನಾನು ಹೋಗಿದ್ದೀನಿ, ನಾನು ಸ್ವ ಇಚ್ಛೆಯಿಂದ ನನ್ನ ಸ್ವಂತ ಮನಸ್ಸಿಂದ ನಾನು.
ಸರ್ಕಾರ ಪ್ರಕಟಿಸಿದ ಮೀಸಲಾತಿ ಅನ್ವಯ ಅಧ್ಯಕ್ಷ ಹುದ್ದೆಗೆ ಸದಸ್ಯರಾದ ಶ್ವೇತಾ ಪ್ರಶಾಂತ್, ಸವಿತಾ ರಾಕೇಶ್, ಉಷಾ ಕಾವೇರಪ್ಪ, ಶಾರದಾ ನಾಗರಾಜ್ ಆಕಾಂಕ್ಷಿಗಳಾಗಿದ್ದರು. ಮೀಸಲಾತಿ ಪ್ರಕಟವಾದ ದಿನದಿಂದಲೇ ಹುದ್ದೆಗಾಗಿ ತೆರೆಮರೆಯ ರಾಜಕೀಯ ಬೆಳವಣಿಗೆಗಳು ಕಂಡುಬಂದಿದ್ದವು. ಮೂಲಗಳ ಪ್ರಕಾರ ತಮ್ಮ ಪಕ್ಷದ ಸದಸ್ಯನೇ ಹೈಕೋರ್ಟ್ ಮೆಟ್ಟಲೇರಿದ ಹಿನ್ನೆಲೆಯಲ್ಲಿ ಆಕಾಂಕ್ಷಿಗಳಲ್ಲಿ ಮತ್ತು ಕೆಲವು ಸದಸ್ಯರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ನಗರಸಭೆಯಲ್ಲಿ ಸುದ್ದಿಯಾಗಿದ್ದ ಬಣ ರಾಜಕೀಯ ಇನ್ನಷ್ಟು ರಂಗು ಪಡೆಯುವ ಸಾಧ್ಯತೆಗಳಿವೆ.